ಹಲೋ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಹಸಿ ಮಾವಿನಕಾಯಿ ಉಪ್ಪಿನಕಾಯಿ. ಸಮ್ಮರ್ ಆಗಿರೋದ್ರಿಂದ ಸಮ್ಮರ್ ಸ್ಪೆಷಲ್ಲು. ಎಲ್ಲರ ಮನೇಲೂ ಮಾವಿನಕಾಯಿ ಇದ್ದೇ ಇರುತ್ತೆ. ಒಂದು ಸರಿ ಮಾವಿನಕಾಯಿ ಉಪ್ಪಿನಕಾಯಿ ಟ್ರೈ ಮಾಡಿ ನೋಡಿ. ಎಲ್ಲರೂ ಮಾಡೇ ಮಾಡ್ತೀರಾ, ಇವ್ರದ್ದೇನು ಸ್ಪೆಷಲ್ ಅಂದ್ಕೋ ಚಾನಲ್ ನೋಡ್ದಲೇ ಇರಬೇಡ್ರಿ. ಪ್ಲೀಸ್ ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಕಮೆಂಟು ಕೊಡಿ. Welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಮಾವಿನಕಾಯಿ ಚೆನ್ನಾಗಿ ತೊಳೆದು ಒಣಗಿಸಿಟ್ಕೊಂಡಿರೋದು. ಇದು ಹುಳಿ ಮಾವಿನಕಾಯಿ. ಸಣ್ಣದಾಗಿ ಪೀಸಸ್ ಮಾಡ್ಕೊಳ್ಳೋಣ. ಇದು ಉಪ್ಪು ನೀರಿನಲ್ಲಿ ನೆನೆಸಿ ಒಣಗಿಸಿ ಕೂಡ ಮಾಡ್ತಾರೆ ಉಪ್ಪಿನಕಾಯಿ. ಇಲ್ಲಿ ಹಸಿದೆ ಮಾಡ್ತಿರೋದ್ರಿಂದ ಒಣಗ್ಸೋದೇನು ಬೇಕಾಗಿಲ್ಲ. ಹಸಿ ಉಪ್ಪಿನಕಾಯಿ ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡ್ಕೊತಿದ್ದೀನಿ. ಮಾವಿನಕಾಯಿ ಎಲ್ಲ ಹೆಚ್ಕೊಂಡಿದ್ದಾಗಿದೆ. ಸ್ಟೀಲ್ ಬಾ ಪಾತ್ರೆಗೆ ಶಿಫ್ಟ್ ಮಾಡ್ಕೋತಿದ್ದೀನಿ. ಸಿಲ್ವರ್ ಆದರೆ ತೂತಾಗುತ್ತೆ ಪಾತ್ರೆ ಅಂತ ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ವರ್ಷಾನುಗಟ್ಟಲೆ ಇಟ್ಟರು ಏನು ಕೆಡೋದಿಲ್ಲ. ಸಕ್ಕರೆ ಸಕ್ಕರೆ ನಿಮಗೆ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಮೀಡಿಯಮ್ ಆಗಿ ಬೇಕಂದರೆ ಹಾಕ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ಇದು ಮಿಕ್ಸ್ ಆಗಿದೆ. ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಳಿದಿರೋ ಮಾವಿನಕಾಯಿ ಕೂಡ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮೊಸರು ಅನ್ನ ಇವನ್ ರೈಸ್ ಐಟಮ್ ಮಾಡಿದಾಗ ಜಾಡಿಲಿ ಹಾಕಿ ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ಇರುತ್ತೆ ಉಪ್ಪಿನಕಾಯಿ, ಏನು ಕೆಡೋದಿಲ್ಲ.
ಬಟ್ ನೀರು ಸ್ಪೂನು ಇಡಬೇಕಾದ್ರೆ ಹುಷಾರು, ಒದ್ದೆ ಕೈ ಇಟ್ಟರೆ ಕೆಟ್ಟೋಗುತ್ತೆ. ಸ್ಪೂನ್ ಅದರಲ್ಲೇ ಬಿಟ್ಟರೆ ಉಪ್ಪಿನಕಾಯಿ ಕೂಡ ಕೆಟ್ಟೋಗುತ್ತೆ. ಜಾಡೀಲಿ ಇಲ್ಲ ಗ್ಲಾಸ್ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಬ ಉಪ್ಪಿನಕಾಯಿ ಸೇಫಾಗಿ ಚೆನ್ನಾಗಿರುತ್ತೆ. ವರ್ಷಾನುಗಟ್ಟಲೆ ಇಟ್ಟರು ಏನೂ ಆಗ ಹಾಳಾಗಲ್ಲ. ಉಪ್ಪು ನೀರಾಗಿ ನೆನೆಸಿದ್ದೇನೆ. ಇವಾಗ ಅದಕ್ಕೆ ಉದ್ ಸಾರಿ ಮೆಂತ್ಯ ಕಾಳು ಒಂದೆರಡು ಟೇಬಲ್ ಸ್ಪೂನಷ್ಟು. ಇದು ಚೆನ್ನಾಗಿ ಫ್ರೈ ಆಗಬೇಕು, ವಾಸನೆ ಬರೋ ತನಕ. ಅದು ಉರಿಬೇಕಾದ್ರೆ ಸ್ಮೆಲ್ ಬರುತ್ತಲ್ಲ. ಇವಾಗ ಸಾಸಿವೆ ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕೋತಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗಿದೆ, ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋತಿದ್ದೀನಿ. ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಅದೇ ಬಾಣಲಿಗೆ ಎಣ್ಣೆ, ಒಂದು ಕಾಲು ಲೀಟ್ರಷ್ಟು ಎಣ್ಣೆ. ಎಣ್ಣೆ ಚೆನ್ನಾಗಿ ಕಾಯಲಿ. ಹಿಂಗೆ ಹಾಕೊಳ್ಳೋಣ. ಹಿಂಗೆ ಒಂದು ಟೇಬಲ್ ಸ್ಪೂನಷ್ಟು. ಇದು ಒಂದೆರಡು ನಿಮಿಷ ಆದರೆ ಸಾಕು. ಅದೇ ಎಣ್ಣೆ ಕಾದಿರುತ್ತಲ್ಲ, ಅದ್ರಾಗೆ ಫ್ರೈ ಆಗುತ್ತೆ. ಇದು ತಣ್ಣಗಾಗಲಿ ಎಣ್ಣೆ. ಉಪ್ಪು ನೀರೆಲ್ಲ ಬಿಟ್ಕೊಂಡಿದೆ ನೋಡಿ. ಇದು ದೊಡ್ಡ ಪಾತ್ರೆಗೆ ಹಾಕೋತಿದ್ದೀನಿ. ಅರಿಶಿನ ಪುಡಿ ಒಂದು ಟೇಬಲ್ ಸ್ಪೂನ್, ಹುರ್ದಿರ್ ಹುರಿದು ಪೌಡ್ರ್ ಮಾಡಿರೋಂಥ ಮೆಂತ್ಯ ಸಾಸಿವೆ ಪೌಡರ್, ಅಚ್ಚ ಖಾರದ ಪುಡಿ ಅಂದರೆ Kashmiri red chilli powder, colour ಬರುತ್ತೆ, ಖಾರ ಕೂಡ ಸಾಕಾಗುತ್ತೆ ಉಪ್ಪಿನಕಾಯಿಗೆ. ಬೆಳ್ಳುಳ್ಳಿ, ಜಜ್ಜಿರೋಂಥ ಬೆಳ್ಳುಳ್ಳಿ ಅದು ಅಷ್ಟೇ ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಕೂಡ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಬಿಸಿ ಬಿಸಿ ಅನ್ನ, ತುಪ್ಪ, ಈ ಉಪ್ಪಿನಕಾಯಿ ರಸ ಹಾಕೊಂಡು ತಿಂದಿದ್ರೆ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಯಾ ಯಾರಾದರೂ ಈ ಥರ ತಿಂದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಎಣ್ಣೆ ಕೂಡ ತಣ್ಣಗಾಗಿದೆ, ಎಣ್ಣೆ ಹಾಕೊಳ್ಳೋಣ. ಇದು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟೀಲ್ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಿದ್ದೀವಿ. ಸಿಲ್ವರ್ ಪಾತ್ರೆ ತೂತಾಗುತ್ತೆ ಅನ್ನೋ ಕಾರಣಕ್ಕೆ ದೊಡ್ಡ ಪಾತ್ರೆ ಅಂತ ಅದಕ್ಕೆ ಹಾಕ್ಕೊಂಡಿದ್ದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೆಕ್ಸ್ಟ್ ಡೇಗೆ ಉಪ್ಪಿನಕಾಯಿ ರೆಡಿಯಾಗಿದೆ. ನೀವು ಜಾಡಿನೋ ನಿಮ್ಮ ಮನೇಲಿ ಯಾವ್ದು ಬಳಸ್ತೀರೋ ಅದರಲ್ಲಿ ಹಾಕಿಟ್ಕೊಳ್ಳಿ. ಬಟ್ ಪ್ಲಾಸ್ಟಿಕ್ ಇದ್ರಲ್ಲಿ ಮಾತ್ರ ಹಾಕಿಟ್ಕೋಬೇಡಿ. ಸ್ಟೀಲ್ ಡಬ್ಬಿಲೂ ಕೂಡ ಹಾಕಬೇಡಿ. ಇವನ್ ಗಾಜು ಜಾಡಿಲಷ್ಟೇ ಹಾಕ್ಕೊಳ್ಳಿ. ಉಪ್ಪಿನಕಾಯಿ ವರ್ಷಾನುಗಟ್ಟಲೆ ಇಟ್ಟರೂ ಕೆಡೋದಿಲ್ಲ. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you for watching the video.